ನಮಸ್ಕಾರ ಸ್ನೇಹಿತರೆ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸಿದ್ದೀನಿ. ಇಲ್ಲಿ ನೋಡಿರಿ, ನಾನೀಗ ಐದು ಥರ ಚಟ್ನಿ ಮಾಡೋದನ್ನು ತೋರಿಸ್ತೀನಂತ. ಇವು ಶೇಂಗಾ ಮತ್ತು ಇವು ಪುಟಾಣಿ, ನಾವು ಪುಟಾಣಿ ಅಂತೀವಿ, ಹುರುಗಡ್ಲೆ ಅಂತಿರಲ್ಲ ನೀವು. ಇದು ಅಗಸಿ ಚ ಅಗಸಿ, ಆಮೇಲೆ ಇದು ಕಾರೆಳ್ಳು, ಆಮೇಲೆ ಎಳ್ಳು ಚಟ್ನಿ. ಎಲ್ಲನೂ ಒಂದು ಸರ್ತಿ ಬಿಸಿ ಮಾಡ್ಕೋತೀನಿ. ಇದಕ್ಕೆ ಇದು ಒಣ ಕೊಬ್ಬರಿ, ಒಣ ಕೊಬ್ಬರಿನೂ ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಇದಕ್ಕೆ ಮತ್ತೇನೇನು ಸಾಮಾನು ತೊಗೊಂಡಿದ್ದೀನಿ ಅಂತಂದ್ರೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ಮತ್ತು ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಕರಿಬೇವನ್ನು ಸ್ವಲ್ಪ ಬಿಸಿ ಮಾಡ್ಕೋತೀನಿ. ಒಂಚೂರು ಎಲ್ಲದಕ್ಕೂ ಒಂದು ಸ್ವಲ್ಪ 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 ಬೆಲ್ಲ ಹಾಕ್ಕೋತೀನಿ. ಹುಣಸೆ ಹಣ್ಣು ಹಾಕಿರ್ತೀನಲ್ಲ, ಅದಕ್ಕೆ ಬೆಲ್ಲ ಹಾಕ್ಕೋತೀನಿ. ಈಗ ಒಂದೊಂದನ್ನು ಒಂದೊಂದನ್ನು ಹುರ್ಕೊಂಡು ತೊಗೋತೀನಿ. ಎದು ಯಾಕೆ ಕೌನೆ ಕೌನೆ ಬಿದ್ದಂಗೆ ಆಕೈತಲ್ಲ ನೋಡ್ರಿ. ಇಲ್ಲಿ ಒಂದು ಕಡಾಯಿನ ಕಾಯಕ್ಕೆ ಇಟ್ಕೊಂಡಿನಿ ನಾನು. ಏನೋ ಕತ್ಲು ಕತ್ಲು ಅನಿಸ್ತದೆ ಒಟ್ಟು. ಎಲ್ಲವನ್ನು ಹುರ್ಕೊಂಡು ತೊಗೋತೀನಿ ನೋಡಿರಿ. ಎಲ್ಲ ಪದಾರ್ಥಗಳನ್ನೂ ಒಂದು ಐದೈದು ನಿಮಿಷ, ಐದರಿಂದ ಹತ್ತು ನಿಮಿಷದ ತನಕ ಹುರ್ಕೋಬೇಕು. ಅವು ಕಲರ್ ಚೇಂಜ್ ಆಗ್ತಾವೆ, ತೋರಿಸ್ತೀನಂತ ನಿಮ್ಗೆ. ಇವು ನಮ್ಗೆ ಈಗ ಸಂಕ್ರಮಣ ಬಂತಲ್ರಿ, ಸಂಕ್ರಾಂತಿ. ಇವು ಸಂಕ್ರಮಣಕ್ಕೆ ಎಲ್ಲ ಥರ ಐದು ಥರ ಚಟ್ನಿಗಳು ಇರಲೇಬೇಕು ಸಜ್ಜಿ ರೊಟ್ಟಿಗೆ. ಅದರ ಸಲುವಾಗಿ ಮಾಡ್ಕೊಳ್ತಾ ಇದ್ದೀನಿ ನಾನು. ತೋರಿಸ್ತೀನಂತ ನಿಮಗೂ, ನೋಡ್ಕೊಳ್ರಿ, ಮಾಡ್ಕೊಳ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲಲ್ಲಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಐದು ಥರ ಚಟ್ನಿಗಳನ್ನು ಮಾಡೋದನ್ನು ನೋಡ್ಕೊಳ್ರಿ. ನೋಡಿರಿ, ಈಗ ಅಗಸೆನ ಹುರ್ಕೋತೀನಿ ಇವನು. ನೋಡಿರಿ, ಇಲ್ಲಿ ಇವು ಕಲರ್ ಚೇಂಜ್ ಆದವು, ಇವನ್ನು ತೆಕ್ಕೊಂಡ್ಬಿಡ್ತೀನಿ ಈಗ ನಾನು. ಈಗ ನೋಡಿರಿ, ಖಾರಳ್ಳನ್ನು ಹುರ್ಕೋತೀನಿ. ನೋಡಿರಿ, ಇವು ಹುರಿದು ಈಗ ಇವನ್ನ ತೆಕ್ಕೊಂಡ್ಬಿಡ್ತೀನಿ ನಾನೀಗ. ಇವು ಕಲರ್ ಚೇಂಜ್ ಆಗಿದ್ದು ಬಿಟ್ಟದ್ದು ಏನೂ ಗೊತ್ತಾಗಂಗಿಲ್ಲ, ಸ್ವಲ್ಪ ದಪ್ಪಾಗಿರ್ತಾವೆ, ಉಬ್ಬಿದಂಗೆ ಚಟಪಟ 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 ಅಂತ ಹುರಿದಂಗಾಗಿರ್ತಾವೆ. ಐದರಿಂದ ಒಂದು ಹತ್ತು ನಿಮಿಷದ ಒಳಗಡೆನೆ ಹುರ್ಕೊಂಡು ತಕ್ಕೊಂಡು ಬಿಡಬೇಕು. ಈಗ ತಕ್ಕೋತೀನಿ ನಾನು. ಈಗ ನೋಡಿ, ಹುರ್ಗಡ್ಲೆನ ಹುರ್ಕೋತೀನಿ. ಸ್ವಲ್ಪ ಸ್ವಲ್ಪನೇ ಹುರ್ಕೋಬೇಕು ಇವನ್ನ, ಭಾಳ ಭಾಳ ತನಕ ಹುರಿಬಾರ್ದು. ಸ್ವಲ್ಪ ಸ್ವಲ್ಪ ಸ್ವಲ್ಪನ ಬಿಸಿ ಮಾಡ್ಕೋಬೇಕು. ಒಂದು ಐದು ನಿಮಿಷ ಆದರೆ ಸಾಕು. ಗರ್ಗರಿ ಆಗ್ತಾವಲ್ರಿ ಅವು, ಒಂಥರ ಚಟ್ನಿ ಘಮ ಅಂತ ಬರ್ತದ್ರಿ ಅದಕ್ಕೆ ಬಿಸಿ ಮಾಡ್ಕೊಂಡ್ರೆ.
ಸಾಕಿಷ್ಟಾದ್ರೆ ಮೂರರಿಂದ ಒಂದು ಐದು ನಿಮಿಷದವರೆಗೂ ಬಿಸಿ ಮಾಡಿಕೊಂಡ್ರೆ ಸಾಕು ಇವನ್ನು. ಈಗ ನೋಡಿರಿ, ಸ್ವಲ್ಪ ಕೊಬ್ಬರಿನ ಒಣ ಕೊಬ್ಬರಿನ ಬಿಸಿ ಮಾಡ್ಕೋತೀನಿ. ಸ್ವಲ್ಪ ಬಿಸಿ ಸ್ವಲ್ಪ ಕೆಂಪಾಗಬೇಕು, ಭಾಳ ಬೇಡ, ಸ್ವಲ್ಪ ಸ್ವಲ್ಪ. ಎಲ್ಲ ಚಟ್ನಿಗೂ ಹಾಕ್ಲಕ್ಕ ಒಂದೊಂದು ಚಮಚದಷ್ಟು ಜೀರಿಗೆ ಹಾಕ್ಲಕ್ಕ ಅವನ್ನು ಸ್ವಲ್ಪ ಬಿಸಿ ಮಾಡ್ಕೋತೀನಿ ನಾನು. ಯಾಕಂದ್ರೆ ಜೀರಿಗೆ ಹುರ್ಕೊಂಡ್ರೆ ಘಮ ಇರ್ತದೆ ನೋಡಿರಿ. ಈಗ ನೋಡಿರಿ, ಸ್ವಲ್ಪ ಶೇಂಗಾನು ಬಿಸಿ ಮಾಡ್ಕೊಂಡ್ಬಿಡ್ತೀನಿ. ಶೇಂಗಾ ಡಬಲ್ ಬಟ್ಟಿ ಆಗಿದ್ದು ಅದಾವ, ಸಿಪ್ಪೆ ಸುಲ್ದಿರ್ತೇವಲ್ರಿ, ಸ್ವಲ್ಪನೇ ಬಿಸಿ ಮಾಡ್ಕೋತೀನಿ ನಾನು, ಭಾಳ ಬೇಡ. ನೋಡಿರಿ, ಮನೆಯಾಗಿಂದ ಮನೆಯಲ್ಲಿ ಗಿಡ ಐತಲ್ರಿ, ಗಿಡದ ಕರಿಬೇವು ತೊಗೊಂಡಿದ್ದೆ, ಸ್ವಲ್ಪ ತೊಳ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಡ್ತೀನಿ ಈಗ ಹಾಕ್ಕೊಳ್ಳಿಕ್ಕೆ ಚಟ್ನಿಗೆ. ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು ಕರಿಬೇವಿಗೆ. ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಣಮೆಣಸಿನ್ಕಾಯಿ ಹುರ್ಕೊಂಡ್ಬಿಡ್ತೀನಿ ಇವನ್ನ. ನೋಡಿರಿ, ಎಲ್ಲ ಥರ ಪದಾರ್ಥಗಳನ್ನ ಹುರಿದಿಂದ ಕಡಾಯಿ ಸ್ವಲ್ಪ ಬಿಸಿನೇ ಇರ್ತದಲ್ರಿ, ಕಾದಿ ಕಾದಿರ್ತಕ್ಕಂಥ ಕಡಾಯಿ ಒಳಗೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕೊಂಡ್ಬಿಟ್ರೆ ತಾನೇ ಅಲ್ಲೇ ಕುರ್ಕುರು ಆಗಿಬಿಡ್ತಾವೆ ಚಟ್ನಿಗೆ ಹಾಕ್ಕೊಳ್ಳೋಕೆ. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಚಟ್ನಿ ಮಾಡೋದನ್ನು ತೋರಿಸ್ತೀನಂತ ಪೂರ್ತಿ ವಿಡಿಯೋ ನೋಡಿರಿ, ಗೊತ್ತಾಗ್ತೈತಿ. ಎಲ್ಲ ಥರ ಐದು ಥರ ಚಟ್ನಿ ಮಾಡೋದು ಮಿಕ್ಸಿಗೆ ಹಾಕ್ಕೊಂಡು ತೋರಿಸ್ತೀನಂತ ನಿಮಗೆ. ನೋಡಿರಿ ಫ್ರೆಂಡ್ಸ್, ಇಲ್ಲೇ ನಾನು ಐದು ಥರ ಚಟ್ನಿ ಮಾಡೋದನ್ನು ತೋರಿಸ್ತೀನಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ. ನಾನು ಐದು ಪದಾರ್ಥಗಳನ್ನು ಹುರ್ಕೊಂಡೆ. ಎಳ್ಳು, ಕಾರೆಳ್ಳು, ಅಗಸಿ, ಹುರುಗಡ್ಲೆ, ಆಮೇಲೆ ಶೇಂಗಾ, ಇದು ಪುಟಾಣಿ ಎಲ್ಲವನ್ನು ಬಿಸಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಈಗ ಒಂದೊಂದನ್ನು ಮಿಕ್ಸಿ ಜಾರಿಗೆ ಹಾಕಿ ಚಟ್ನಿ ಮಾಡೋದನ್ನು ತೋರಿಸ್ತೀನಂತೆ. ಏನೇನು ಸಾಮಾನು ಹಾಕೋತೀನಂತ ತೋರಿಸ್ಕೊತೀನಂತೆ. ಫಸ್ಟಿಗೆ ಹುರುಗಡ್ಲೆ ಹಾಕ್ಕೊಂಡೆ, ಆಮೇಲೆ ಸ್ವಲ್ಪ ಕೊಬ್ಬರಿನ ಹಾಕೋತೀನಿ ಇದಕ್ಕೆ. ಜೀರಿಗೆ ಒಂದು ಚಮಚದಷ್ಟು, ಒಂದು ಎಂಟರಿಂದ ಹತ್ತು ಒಣಮೆಣಸಿನ್ಕಾಯಿ, ಮತ್ತು ಬೆಳ್ಳುಳ್ಳಿ ಒಂದು ಹತ್ತು ಹದಿನೈದು ಇಪ್ಪತ್ತರ ತನಕ ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ. ಈಗ ಮೇನ್ ಪದಾರ್ಥ ಏನು ಹಾಕ್ಕೋತೀನಿ ಅಂತಂದ್ರೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋತೀನಿ. ಈಗ ಬಿಡಿಸಿಕೊಂಡು ಹುಣಸೆಹಣ್ಣು ಸ್ವಲ್ಪ ಬೆಲ್ಲ ಯಾಕೆ ಹಾಕ್ಕೋತೀನಿ ಅಂತಂದ್ರೆ ಭಾಳ ಟೇಸ್ಟ್ ಇರ್ತೈತೆ ರೀ ಹುಣಸೆಹಣ್ಣಿಗೆ ಚಟ್ನಿ. ಸ್ವಲ್ಪ ಬೆಲ್ಲ ಹಾಕ್ಕೋತೀನಿ, ಅಗದಿ ಇಷ್ಟೇ, ಭಾಳ ಹಾಕ್ಕೊಳಂಗಿಲ್ಲ, ಸ್ವಲ್ಪನೇ, ಯಾಕಂದ್ರೆ ಮೆತ್ತಗಿರ್ತದೆ ರೀ ಇದು. ಸ್ವಲ್ಪ ಅಚ್ಚ ಖಾರದ ಪುಡಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳಕತ್ತೀನಲ್ರಿ. ಈ ಹಬ್ಬಕ್ಕೆ ಇರಲೇಬೇಕು ನೋಡಿರಿ ನಮ್ಮ ಸಂಕ್ರಮಣ ಸಂಕ್ರಾಂತಿ ಹಬ್ಬಕ್ಕೆ ಸಜ್ಜಿ ರೊಟ್ಟಿಗೆ ಐದು ಥರ ಚಟ್ನಿನ ಮಾಡ್ಕೋತೇವೆ ನಾವು. ತೋರಿಸ್ತೇನಂತ ರುಬ್ಬಿಬಿಟ್ಟು ನೋಡಿರಿ. ಇನ್ನೊಂದು ವಸ್ತುನ ಮರ್ತಿದ್ದೆ, ಉಪ್ಪನ್ನೇ ಮರ್ತಿದ್ದೆ ನಾನು, ಸಾರಿ. ಸ್ವಲ್ಪ ಕೊತ್ತಂಬರಿ ನೋಡಿರಿ. Chutney on off on off ಮಾಡ್ಕೋಬೇಕು, ಒಂದೇ ಸವನೆ ರುಬ್ಬಬಾರ್ದು. ಆನ್ ಆಫ್ ಆನ್ ಆಫ್ ಮಾಡಿಕೊಂಡು ರುಬ್ಕೊಂಡ್ರೆ ಈಗ ಪುಟಾಣಿ ಚಟ್ನಿ ಅಥವಾ ಹುರಿಗಡಲೆ ಚಟ್ನಿ ರೆಡಿ ಆಯಿತು. ಒಂದು ಪಾತ್ರೆಗೆ ತಕ್ಕೊಂಡ್ಬಿಡ್ತೀನಿ ಇದನ್ನೀಗ. ಟೇಸ್ಟ್ ಅಂತೂ ಭಾರಿ ಆಗ್ಯದ ನೋಡಿರಿ. ನೋಡಿ ಫ್ರೆಂಡ್ಸ, ನಾನೀಗ ಶೇಂಗಾ ಚಟ್ನಿ ಮಾಡ್ಕೊತೀನಿ. ಇದಕ್ಕೂ ಸ್ವಲ್ಪ ಕೊಬ್ಬರಿ ಹಾಕೋತೀನಿ, ಮತ್ತು ಜೀರಿಗೆ, ಒಂದು ಎಂಟರಿಂದ ಹತ್ತು ಒಣಮೆಣಸಿನ್ಕಾಯಿ, ಮತ್ತು ಉಪ್ಪು ಹಾಕೋತೀನಿ ಸ್ವಲ್ಪ ರುಚಿಗೆ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ. ಬೆಲ್ಲನ ಭಾಳ ಹಾಕೊಳಂಗಿಲ್ಲ, ಅಗದಿ ಒಂಚೂರು ಅರ್ಧ ಚಮಚದಷ್ಟು. ಮತ್ತು ಎಂಟು ಹತ್ತು ಎಸಳು ಬೆಳ್ಳುಳ್ಳಿ, ಮತ್ತು ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ. ನೋಡಿರಿ, ಇದನ್ನು ರುಬ್ಕೊಂಡ್ಬಿಟ್ಟೆ. ಒಂದೇ ಸಮನೆ ಗಿರ್ರ್ ಅಂತ ಅನ್ನಿಸ್ಬಾರ್ದು ಮಿಕ್ಸಿನ, ಆನ್ ಆಫ್ ಆನ್ ಆಫ್ ಮಾಡ್ಕೋಬೇಕು. ಒಂದು ಸ್ವಲ್ಪ ತರಿತರಿಯಾಗಿಯೇ ಇರಬೇಕು ಇದು ಶೇಂಗಾ ಚಟ್ನಿ. ದೋಸೆಗೆ ಹಚ್ಕೊಳ್ಳಿಕ್ಕೆ, ರೊಟ್ಟಿಗೆ, ಚಪಾತಿಗೆ, ಬಿಸಿ ಅನ್ನಕ್ಕೆ, ಯಾವುದಕ್ಕೆ ಬೇಕಾದಕ್ಕೆ, ಅವಲಕ್ಕಿಗೆ, ಉಪ್ಪಿಟ್ಟಿಗೆ ಮಸ್ತ್ ಇರ್ತದೆ ನೋಡಿರಿ ಶೇಂಗಾ ಚಟ್ನಿ. ಕಲರ್ ಎಷ್ಟು ಚಂದ ಬಂದದ ನೋಡಿರಿ. ನೋಡಿರಿ, ಈಗ ಮೂರನೇ ಚಟ್ನಿ ಮಾಡ್ಕೊಳಕತ್ತೀನಿ ನಾನೀಗ. ಇದು ಎಳ್ಳು ಚಟ್ನಿ. ಇದಕ್ಕೂ ಅದೇ ಥರ ಎಲ್ಲ ಪದಾರ್ಥನೂ ಹಾಕೋತೀನಿ. ಹುಣಸೆಹಣ್ಣು, ಉಪ್ಪು, ಬೆಲ್ಲ, ಖಾರದ ಪುಡಿ, ಬೆಳ್ಳುಳ್ಳಿ, ಜೀರಿಗೆ, ಒಣಮೆಣಸಿನ್ಕಾಯಿ.
ನೋಡಿರಿ, ಇದು ಎಳ್ಳು ಚಟ್ನಿ. ಎಳ್ಳು ಚಟ್ನಿನ ಮಾಡಿಕೊಂಡೆ ಈಗ. ಎಷ್ಟು ಕಲರ್ ಚಂದ ಬಂದದ ನೋಡಿರಿ. ಈಗ ನೋಡಿರಿ, ಅಗಸಿ ಚಟ್ನಿ ಮಾಡ್ಕೋತೀನಿ. ಇದಕ್ಕೂ ಎಲ್ಲ ಸೇಮ್ ಅದೇ ಸಾಮಗ್ರಿಗಳನ್ನು ಹಾಕೋತೀನಿ. ಒಣಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಸ್ವಲ್ಪ ಬೆಲ್ಲ, ಇಲ್ಲ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ, ಕರಿಬೇವು. ನೋಡಿರಿ, ಅಗಸಿ ಚಟ್ನಿನೂ ರೆಡಿ ಆಯ್ತು. ಇದು ಕಲರ್ ಹಿಂಗೆ ಬರೋದು ಇದು, ಯಾಕಂದ್ರೆ ಅಗಸಿನಾಗ ಚಾಕ್ಲೇಟ್ ಇರ್ತಾವಲ್ರಿ. ಈಗ ಲಾಸ್ಟ್ ಗುರೆಳ್ಳು ಚಟ್ನಿ ನೋಡಿರಿ ಇದು. ಇದಕ್ಕೂ ಸೇಮ್ ಅದೇ ಎಲ್ಲನೂ ಸಾಮಗ್ರಿಗಳನ್ನು ಹಾಕೋತೀನಿ. ನೋಡಿರಿ, ಇದು ಗುರೆಳ್ಳು ಚಟ್ನಿ ನೋಡಿರಿ. ಇದು ಇದು ಆಗೋಯ್ತು ಈಗ ಮಾಡೋದು. ಎಲ್ಲನೂ ಒಂದೊಂದು ಭರಣಿಗೆ ತಕ್ಕೊಂಡ್ಬಿಡ್ತೀನಿ ನಾ ಈಗ. ಐದು ಥರ ಚಟ್ನಿ ಮಾಡೀನಿ ನೋಡಿರಿ. ಸಂಕ್ರಮಣಕ್ಕೆ ಬೇಕೇ ಬೇಕು ನಮಗಿವು ಐದೂ ನೈವೇದ್ಯಕ್ಕೆ. ಒಂಥರ ರೊಟ್ಟಿ ರೊಟ್ಟಿನ ನೈವೇದ್ಯ ಮಾಡಿ ದೇವರಿಗೆ ಅರ್ಪಿಸ್ತೇವೆ ನಾವು. ನೋಡಿರಿ, ಮಾಡ್ಕೊಳ್ರಿ. ಒಂದು ಭರಣಿಗೆ ತಕ್ಕೊಂಡು ತೋರಿಸ್ತೀನಂತ. ನೋಡಿರಿ, ಫೈನಲಿ ರೆಡಿ ಆಯಿತು ನಮ್ಮೆಲ್ಲ ಚಟ್ನಿಗಳು. ನೋಡಿರಿ, ಇದು ಪುಟಾಣಿ ಚಟ್ನಿ, ಇದು ಎಳ್ಳು ಚಟ್ನಿ, ಇದು ಕಾರೆಳ್ಳು ಚಟ್ನಿ, ಇದು ಅಗಸಿ ಚಟ್ನಿ, ಇದು ಶೇಂಗಾ ಚಟ್ನಿ. ಐದು ಚಟ್ನಿ ಮಾಡಿ ತೋರಿಸಿದ್ದೀನಿ. ನೋಡ್ಕೊಳ್ರಿ, ನೀವು ಮಾಡ್ಕೊಳ್ರಿ. ನಾನು ಮಾಡಿದ ವಿಡಿಯೋ ಚಟ್ನಿಗಳು ಹೆಂಗೆ ಬಂದಾವ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನೋಡ್ಕೊಳ್ರಿ, ನೀವು ಮಾಡ್ಕೊಳ್ರಿ. ಈ ಹಬ್ಬಕ್ಕೆ ನಮಗೆ ಇವು ಐದು ಚಟ್ನಿಗಳು ಅವಶ್ಯಕತೆ ಇರ್ತೈತೆ ನೋಡ್ರಿ. ಇನ್ನೂ ನಾನಾ ನಮೂನಿ ಚಟ್ನಿಗಳು ಮಾಡ್ತಾರೆ ರೀ. ಅದನ್ನು ಮುಂದೊಂದು ವಿಡಿಯೋದಾಗ ಮತ್ತೆ ತೋರಿಸ್ತೀನಂತ. ಮೆಂತ್ಯ ಚಟ್ನಿ, ಆಮೇಲೆ ಕಾಳುಗಳ ಚಟ್ನಿ, ಬ್ಯಾಳಿಗಳ ಚಟ್ನಿ ಮಾಡ್ತಾರೆ. ಈಗ ಐದು ಚಟ್ನಿನ ಮಾಡಿ ತೋರಿಸಿದ್ದೀನಿ. ಹ್ಯಾಂಗೆ ಬಂದಾವ ಅಂತ ಹೇಳ್ಕಿಸಿಂದ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ.
ನೋಡಿರಿ ಮನ್ಯಾಗ ಸವೀರಿ, ಸಜ್ಜಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ನೋಡಿರಿ. ಮೊಸರೊಳಗೆ, ಎಣ್ಣೆ ಒಳಗೆ, ತುಪ್ಪದೊಳಗೆ, ಅವಲಕ್ಕಿ ಉಪ್ಪಿಟ್ಟಿಗಂತೂ ಭಾಳ ಚಲೋ ಇರ್ತಾವೆ ನೋಡಿರಿ ಇವು ಐದು ಚಟ್ನಿಗಳು. ನೋಡಿದ್ರಲ್ಲ, ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ನೋಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನ್ನ ಚಾನಲ್ಗೆ ಹೆಲ್ಪ್ ಮಾಡಿರಿ, ಸಹಾಯ ಮಾಡಿರಿ. ನೋಡಿರಿ, ಇದು ಪುಟಾಣಿ ಚಟ್ನಿ, ಎಳ್ಳು ಚಟ್ನಿ, ಖಾರ ಎಳ್ಳು ಅಥವಾ ಗುರೆಳ್ಳು ಚಟ್ನಿ, ಇದು ಅಗಸಿ ಚಟ್ನಿ, ಇದು ಶೇಂಗಾ ಚಟ್ನಿ. ಐದು ಚಟ್ನಿಗಳನ್ನು ಮಾಡಿ ತೋರಿಸಿದ್ದೀನಿ ನೋಡಿರಿ. ಮನ್ಯಾಗ ನಾನು ಹೇಗೆ ಬಂದಾವ ಅಂತ ಹೇಳ್ಕಿಸಿಂದ ಕಮೆಂಟ್ ಮಾಡಿರಿ.